ನೋಡಿ, ಒಂದು ಇವತ್ತು ಕಳೆದ ಒಂದು ವರ್ಷದಿಂದ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಯಾವ ರೀತಿಯಾಗಿ ನಡೆಸಿದೆ ಅನ್ನೋದು ನಾವು ನೋಡಿದ್ದೇವೆ. ಅದರಲ್ಲಿ ಅನೇಕ ಆಂತರಿಕ ಅವರ ವೈಯಕ್ತಿಕ ಹಿತಾಸಕ್ತಿ ಇದ್ರೂ ಕೂಡ ಅನೇಕ ಆಂತರಿಕ ಕಚ್ಚಾಟಗಳನ್ನು ಬರ್ತಿರ್ತಕ್ಕಂಥ ನೋಡಿದ್ದೇವೆ. ಇವತ್ತು ಡಿ ಕೆ ಶಿವಕುಮಾರ್ ಅವರಾಗಲಿ, ಸಿದ್ದರಾಮಯ್ಯನವರಾಗಲಿ, ಪರಮೇಶ್ವರ್ ಆಗಲಿ, ಅನೇಕ ಮನೆಯೊಂದು ಮೂರು ಬಾಗಿಲು ಅನ್ನೋ ನಿಟ್ಟಿನಲ್ಲಿ ಇವತ್ತು ಕಾಂಗ್ರೆಸ್ ಪಾರ್ಟಿ ಆಗಿದೆ. ಅನೇಕ ಡಿಫ್ರೆನ್ಸ್ ಆಫ್ ಒಪಿನಿಯನ್ಗಳನ್ನು ಅವರದೇ ಪಕ್ಷದಲ್ಲಿ ಅವರದೇ ಶಾಸಕರು ಇವತ್ತು ಮಾತಾಡುವಂಥದ್ದು ಕೂಡ ನೋಡಿದ್ದೇವೆ. ಈಗ ಮುಂದಿನ ದಿನಮಾನಗಳಲ್ಲಿ ಇದೊಂದು ಬಹುದೊಡ್ಡದಾದಂಥ ತಿರುವು ತೆಗೆದುಕೊಂಡ್ರು ಕೂಡ ಆಶ್ಚರ್ಯ ಪಡೋದಿಲ್ಲ ಅನ್ನೋದು ಸ್ಪಷ್ಟ.
ಅಲ್ಲ ಸರ್, ಕಾಂಗ್ರೆಸ್ ಸರ್ಕಾರ ಬೀಳುತ್ತಂತ
ಅಲ್ಲ, ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. ಯಾಕಂದ್ರೆ ಜನ ಇವತ್ತು ಮ್ಯಾಂಡೇಟ್ ಕೊಟ್ಟಿದ್ದು ಅಂದ್ರೆ ನಲವತ್ತು ಶಾಸಕರು ಬಿಜೆಪಿ
ಅಲ್ಲ, ನೀವು ಜಾಸ್ತಿ ಭವಿಷ್ಯ ನುಡಿತಾ ಇದ್ರಿ. ಎಲೆಕ್ಷನ್ ಆದ್ಮೇಲೆ ಆಗ ಎಲೆಕ್ಷನ್
ಅಲ್ಲ
ಬರ್ತಾರ ಅಂತ ಹೇಳ್ತಾರೆ.
ಆದ್ಮೇಲೆ ಕಾಂಗ್ರೆಸ್ ಸರ್ಕಾರ ಇರಲ್ಲ ಅಂತ ಹೇಳ್ತಿದ್ರಿ.
ನೋಡಿ, ನಾನು ಈಗೂ ಸ್ಪಷ್ಟವಾಗಿ ಹೇಳಕತ್ತೀನಿ, ನನ್ನ ಅವತ್ತೇನು ಹೇಳಿರ್ತಕ್ಕಂಥ ಹೇಳಿಕೆ ಆ ಹೇಳಿಕೆಗೆ ಇವತ್ತು ಬದ್ಧದೆ. ನಾನು ಬಹಳ ಸ್ಪಷ್ಟವಾಗಿದ್ದೀನಿ. ಕಾದು ನೋಡಿ, ಬಹಳ ದೊಡ್ಡ ರಾಜ್ಯದಲ್ಲಿ ಬಹುದೊಡ್ಡದಾದಂಥ ಪರಿವರ್ತನೆ ಆಗುತ್ತೆ.
ಅಲ್ಲ, ಆಪರೇಷನ್ ಕಮಲ ಆಗುತ್ತೆ.
ಅಲ್ಲ, ಆಪರೇಷನ್ ಕಮಲ ಬೇಡ ನಮಗ. ತನ್ನಷ್ಟಕ್ಕೆ ತಾನೇ ಬಿದ್ದರೆ ನಾವ್ಯಾಕೆ ಆಪರೇಷನ್ ಕಮಲ ಮಾಡೋದು? ಸರ್ಕಾರ ಅವ್ರು ನಡ್ಸಾಕತ್ತಾರೆ. ಇವತ್ತು ಒಳ್ಳೆ ರೀತಿಯಿಂದ ಜನ ಮ್ಯಾಂಡೇಟ್ ಕೊಟ್ರ, ಆದ್ರೆ ಅಲ್ಲಿದಲ್ಲೇ ಸುಧಾರಿಸುವಂಥ ಪರಿಸ್ಥಿತಿಯಲ್ಲಿ ಇವತ್ತು ಸರ್ಕಾರ ಇಲ್ಲ ಇವತ್ತು. ಹೀಗಾಗಿ ಅದರ ರಿಫ್ಲೆಕ್ಷನ್ ಡೆಫಿನೆಟ್ಲಿ ಮುಂದಿನ ದಿನಮಾನಗಳಾಗತ್ತೆ.
ಅಲ್ಲ, ಮತ್ತೆ ಬೆಳಗಾವಿಯಿಂದನೇ ಸ್ಟಾರ್ಟ್ ಆಗುತ್ತಾ ಅಂತ, ಬೆಳಗಾವಿಯಿಂದನೇ ಸ್ಟಾರ್ಟ್ ಆಗುತ್ತಾ?
ಬೆಳಗಾವ್ ಬೆಳಗಾವಿಯಿಂದ ಸ್ಟಾರ್ಟ್ ಆಗುತ್ತೆ.
ಎಲ್ಲಿಂದ ಆಗತ್ತೆ ನೋಡೋಣ. ಈಗಾಗಲೇ ನೀವು ನೋಡಿದರೆ ನಿಮ್ಮ ಮಾಧ್ಯಮಗಳಲ್ಲಿ ಕೂಡ ನಾವು ನೋಡ್ತಾ ಇದ್ದೇವೆ ಎಲ್ಲಿಂದ ಸ್ಟಾರ್ಟ್ ಅಂತೇಳಿ. ಬೆಳಗಾವಿಯಿಂದ ಪ್ರಾರಂಭ ಆಗಿ ಬೆಳಗಾವಿಗೆ ಎಂಡ್ ಆಗ್ಬೋದು.
ಬೆಳಗಾವಿಯಿಂದ ಅಂದ್ರೆ ಹೆಂಗ್ ಸರ್?
ನೋಡು, ನೀವು ಹೇಳಿರ್ಲಿ ಬೆಳಗಾವಿಲಿಂದ ಪ್ರಾರಂಭ ಬೆಳಗಾವಿ ಎಂಡ್ ಅಂದ್ರೆ ಹಂಗೆ ಆಗ್ಬೋದು.